Welcome to Economics Classes. ನನ್ನ ಹೆಸರು Siddesh ಹುಲಿಬಾಳೆ ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇಂದಿನ ವಿಷಯವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ವಿಷಯ BA fifth sem ಅಭಿವೃದ್ಧಿ ಅರ್ಥಶಾಸ್ತ್ರದಲ್ಲಿ ಬರ್ತಕ್ಕಂಥ ಒಂದು ಪ್ರಮುಖ ಅಂಶ, ಅದು ಸುಸ್ಥಿರ ಅಭಿವೃದ್ಧಿ. ಸುಸ್ಥಿರ ಅಭಿವೃದ್ಧಿಯ ಅರ್ಥ, ಸುಸ್ಥಿರ ಅಭಿವೃದ್ಧಿಯ ಒಂದು ಉದ್ದೇಶಗಳನ್ನು ಈ ಕ್ಲಾಸ್ನಲ್ಲಿ ವಿವರಿಸ್ತಾ ಹೋಗ್ತೀನಿ. ಅದರಲ್ಲಿ ಪ್ರಥಮವಾಗಿ ಬರ್ತಕ್ಕಂಥದ್ದು ಸುಸ್ಥಿರ ಅಭಿವೃದ್ಧಿ. ಅಂದರೆ ಸುಸ್ಥಿರ ಅಭಿವೃದ್ಧಿ ಅಂದ್ರೆ ಸಸ್ಟೈನೇಬಲ್ ಡೆವಲಪ್ಮೆಂಟ್. ಅಂದ್ರೆ ಸುಸ್ಥಿರ ಅಭಿವೃದ್ಧಿ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ಅಭಿವೃದ್ಧಿಯೊಂದಿಗೆ ಪರಿಸರ ಸಂರಕ್ಷಿಸುವ ಬಗ್ಗೆ ನಡೆಸಿದ ಚರ್ಚೆಗಳ ಫಲವಾಗಿ ಸುಸ್ಥಿರ ಅಭಿವೃದ್ಧಿ ಎಂಬ ಪರಿಕಲ್ಪನೆ ಜನ್ಮ ತಾಳೈತಿ ಅಂತ ಹೇಳ್ಬೋದು. ಅಂದರೆ ಇತ್ತೀಚಿನ ದಿನಗಳಲ್ಲಿ ಅಭಿವೃದ್ಧಿಯೊಂದಿಗೆ ಪರಿಸರ ಸಂರಕ್ಷಿಸೋದು ಕೂಡ ಅಷ್ಟೇ ಮುಖ್ಯ. ಯಾಕಂದ್ರೆ ನಮಗೆ ಪರಿಸರನ ನಮಗೇನು ಆರ್ಥಿಕ ಅಭಿವೃದ್ಧಿಗೆ ಪ್ರಮುಖ ಒಂದು ಅಂಶವಾಗಿರ್ತದೆ. ಮತ್ತು ನಾವು ಏನೇ ಉತ್ಪಾದನೆಯನ್ನು ಅಥವಾ ಏನೇ ಉತ್ಪಾದನಾ ಪ್ರಕ್ರಿಯೆಗಳನ್ನು ಕೈಗೊಳ್ಳಬೇಕಾದ್ರೂ ಮುಖ್ಯವಾಗಿ ನಮಗೆ ಪರಿಸರ ಅನ್ನೋದು ಬಹಳ ಮುಖ್ಯವಾದ ಅಂಶ. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಅಭಿವೃದ್ಧಿಯೊಂದಿಗೆ ಪರಿಸರವನ್ನು ಸಂರಕ್ಷಿಸೋದ್ರ ಬಗ್ಗೆ ಕೂಡ ಹೆಚ್ಚು ಒಂದು ಚರ್ಚೆಗಳು ನಡೆದವು. ಆ ಪರಿಕಲ್ಪನೆಗಳಿಗಾಗಿಯೇ ಇದು ಜನ್ಮ ತಾಳೈತಿ ಅಂತ ಹೇಳ್ಬೋದು. ಅದೇ ರೀತಿ 1983ರಲ್ಲಿ ವಿಶ್ವಸಂಸ್ಥೆ ಪರಿಸರ ಮತ್ತು ಅಭಿವೃದ್ಧಿ ಮೇಲಿನ ಜಾಗತಿಕ ಆಯೋಗವನ್ನು ರಚಿಸ್ತು. ಅದಕ್ಕೆ ಬ್ರ್ಯಾಂಟ್ಲ್ಯಾಂಡ್ ಆಯೋಗ ಅಂತ ಕರೆಯಲ್ಪಡ್ತಾರೆ. ಈ ಆಯೋಗ ಕೂಡ 1987ರಂದು ಸುಸ್ಥಿರ ಅಥವಾ ಸಂರಕ್ಷಣೆ ಅಭಿವೃದ್ಧಿ ಎಂಬ ಹೊಸ ಪರಿಭಾವನೆಯನ್ನು ಕೂಡ ಇಲ್ಲಿ ರಚಿಸ್ತದ ಅಂತ ಹೇಳ್ಬೋದು. ಅದರ ಪ್ರಾಮುಖ್ಯತೆ ಕೂಡ ಇಲ್ಲಿ ಹೆಚ್ಚಾಗಿ ಇದು ಕೊಟ್ಟೈತಿ ಒಂದು ಪರಿಸರ ಸಂರಕ್ಷಣೆಗೆ. ಯಾಕಂದ್ರೆ ನಾವೀಗ ಆರ್ಥಿಕ ಅಭಿವೃದ್ಧಿಯನ್ನು ಎಷ್ಟು ಸಾಧಿಸ್ತಾ ಇದ್ದೀವಿ ಅಷ್ಟೇ ಪರಿಸರ ಸಂರಕ್ಷಣೆ ಕೂಡ ಮುಖ್ಯ. ನಾವೀಗ ಆರ್ಥಿಕ ಅಭಿವೃದ್ಧಿಯನ್ನು ಸಾಧಿಸ್ತಾ ಇದ್ದೀವಿ ಅಥವಾ ಆರ್ಥಿಕವಾಗಿ ನಾವು ಸದೃಢರಾಗ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ಯಾವುದು? ಪರಿಸರ. ಪರಿಸರ ಸಂರಕ್ಷಣೆ ಎಷ್ಟು ಮಾಡ್ತೀವಿ ಅಷ್ಟು ನಾವು ಆರ್ಥಿಕ ಅಭಿವೃದ್ಧಿ ಸಾಧಿಸೋಕೆ ಸಾಧ್ಯವಾಗ್ತದೆ ಅಂತ ಹೇಳ್ಬೋದು. ಇನ್ನು ಸುಸ್ಥಿರ ಅಭಿವೃದ್ಧಿಯ ಅರ್ಥವನ್ನು ತೆಗೆದುಕೊಂಡ್ರೆ, ಮೀನಿಂಗ್ ಆಫ್ ಸಸ್ಟೈನಬಲ್ ಡೆವಲಪ್ಮೆಂಟ್ ಅಂತ ತೆಗೆದುಕೊಂಡ್ರೆ, ಇಲ್ಲಿ ಬ್ರ್ಯಾಂಟ್ಲ್ಯಾಂಡ್ ಆಯೋಗ ಕೂಡ ವರದಿ ಪ್ರಕಾರ ಹೇಳ್ತದೆ, ಭವಿಷ್ಯದ ಪೀಳಿಗೆಯ ಅವಶ್ಯಕತೆಗಳೊಂದಿಗೆ ಯಾವುದೇ ರೀತಿಯ ಸಂಧಾನ ಮಾಡಿಕೊಳ್ಳದೆ ಈಗಿನ ಪೀಳಿಗೆಯ ಅವಶ್ಯಕತೆಗಳನ್ನು ಪೂರೈಸುವುದು ಸುಸ್ಥಿರ ಅಭಿವೃದ್ಧಿ ಆಗಿರ್ತದ ಅಂತ ಹೇಳ್ತಾರೆ. ಅಂದ್ರೆ ನಾವು ಈಗೇನು ಮಾಡ್ತಾ ಇದ್ವಿ, ಆರ್ಥಿಕ ಅಭಿವೃದ್ಧಿಯ ದೃಷ್ಟಿಯಿಂದ ಆರ್ಥಿಕ ಅಭಿವೃದ್ಧಿ ಆಗುವ ಒಂದು ಉದ್ದೇಶಗಳನ್ನ ಏನು ಮಾಡ್ತಿದ್ವಿ, ಪರಿಸರವನ್ನು ಹೆಚ್ಚು ನಾಶ ಮಾಡ್ತಾ ಇದ್ದೀವಿ. ಈ ಪರಿಸರವನ್ನು ನಾಶ ಮಾಡ್ತಾ ಹೋಗ್ಬಿಟ್ರೆ ಮುಂದಿನ ಪೀಳಿಗೆಗೆ ಯಾವುದೇ ರೀತಿಯ ಪರಿಸರ ಅನ್ನೋದು ಉಳಿಯಂಗಿಲ್ಲ, ಮುಂದಿನ ಆರ್ಥಿಕ ಅಭಿವೃದ್ಧಿ ಕೂಡ ಕುಂಠಿತವಾಗ್ತದೆ. ಹಾಗಾಗಿ ಇಲ್ಲಿ ಬ್ರ್ಯಾಂಟ್ಲ್ಯಾಂಡ್ ಆಯೋಗ ಕೂಡ ಏನು ಹೇಳ್ತದೆ ಅಂದ್ರೆ, ಭವಿಷ್ಯದ ಪೀಳಿಗೆಗೆ ಅವಶ್ಯಕತೆಗಳೊಂದಿಗೆ, ಅಂದ್ರೆ ಮುಂದಿನ ಒಂದು ಭವಿಷ್ಯದ ಪೀಳಿಗೆಗಳೊಂದಿಗೆ ಯಾವುದೇ ರೀತಿಯ ಸಂಧಾನ ಮಾಡಿಕೊಳ್ಳದೆ, ಅಂದರೆ ಯಾವುದೇ ರೀತಿಯಲ್ಲಿ ನಾವು ಸಂಧಾನ ಮಾಡಿಕೊಳ್ಳದನ ಈಗಿನ ಒಂದು ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳುವುದು ಮತ್ತು ಮುಂದಿನ ಪೀಳಿಗೆಯು ಕೂಡ ಏನು ಪರಿಸರವನ್ನು ಸಂರಕ್ಷಿಸಿಡುವುದು ಮತ್ತು ಪರಿಸರವನ್ನು ಉಳಿಸ್ತಕ್ಕಂಥದ್ದು ಬಹಳ ಮುಖ್ಯ ಅಂತ ಹೇಳ್ತಾರೆ. ಹಾಗಾಗಿ ಮುಂದಿನ ಒಂದು ಪೀಳಿಗೆ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳುವುದು ಕೂಡ ಸುಸ್ಥಿರ ಅಭಿವೃದ್ಧಿ ಆಗಿರ್ತದೆ ಅಂತ ಹೇಳ್ತಾರೆ. ಅಂದ್ರೆ ಈಗ ನಮಗೆ ಸಂಪನ್ಮೂಲ ಹೇರಳವಾಗೈತೆ ಅಂತೇಳಿ ಅದನ್ನು ಯಥೇಚ್ಛವಾಗಿ ಬಳಕೆ ಮಾಡಿಕೊಂಡ್ವಿ ಅಂದ್ರೆ ಮುಂದಿನ ಪೀಳಿಗೆಗೆ ಯಾವುದೇ ರೀತಿಯ ಸಂಪನ್ಮೂಲ ಉಳಿಯಂಗಿಲ್ಲ ಮತ್ತು ಯಾವುದೇ ರೀತಿಯ ಪರಿಸರ ಅನ್ನೋದು ಕೂಡ ಕಂಡು ಬರಂಗಿಲ್ಲ. ಹಾಗಾಗಿ ಅದನ್ನು ನಾವು ಎಷ್ಟು ಬೇಕಷ್ಟು ಬಳಸಿಕೊಂಡು ಮುಂದಿನ ಪೀಳಿಗೆ ಕೂಡ ಅದನ್ನು ಉಳಿಸಿ ಇಡತಕ್ಕಂಥದ್ದಕ್ಕೆ ನಾವಿಲ್ಲಿ ಸುಸ್ಥಿರ ಅಭಿವೃದ್ಧಿ ಅಂತ ಹೇಳ್ಬೋದು. ಅದೇ ರೀತಿ WT pear ಮತ್ತು ಬಾರ್ಬಿನ್ ಅವರ ಪ್ರಕಾರ ಕೂಡ ಹೇಳ್ತಾರೆ, ಸುಸ್ಥಿರ ಅಥವಾ ನಿರಂತರ ಅಭಿವೃದ್ಧಿ ಪ್ರಕೃತಿ ಸಂಪನ್ಮೂಲಗಳ ಅಡಿಪಾಯವು ಕೆಡಲು ಅವಕಾಶ ಕೊಡದಿರುವ ಪ್ರಕ್ರಿಯೆಯನ್ನು, ಅಂದರೆ ಸಂಪನ್ಮೂಲಗಳನ್ನಲ್ಲಿ ಕೆಡವಲು ಅಂದ್ರೆ ಅದು ಸಂಪನ್ಮೂಲಗಳನ್ನು ಹಾಳು ಮಾಡದೇನೆ ಉಳಿಸಿಕೊಂಡು ಹೋಗೋದು ಮತ್ತು ಮುಂದಿನ ಪೀಳಿಗೆ ಕೂಡ ಅದನ್ನು ಕೊಡುಗೆಯನ್ನು ಕೊಡ್ತಕ್ಕಂಥದ್ದೇ ಸುಸ್ಥಿರ ಅಭಿವೃದ್ಧಿ ಅಂತ ಹೇಳ್ಬೋದು. ಅಂದ್ರೆ ಸುಸ್ಥಿರ ಅಭಿವೃದ್ಧಿಯನ್ನು ಇಲ್ಲಿ ಆರ್ಥಿಕ ಅಭಿವೃದ್ಧಿಯೊಂದಿಗೆ ಒಂದು ಸಂಪನ್ಮೂಲಗಳಂದ್ರೆ ಏನು ಪರಿಸರ ಸಂರಕ್ಷಣೆ ಮಾಡ್ತಕ್ಕಂಥದ್ದೇ ಸುಸ್ಥಿರ ಅಭಿವೃದ್ಧಿ ಅಂತ ಹೇಳ್ತೀವಿ ನಾವು. ಈಗ ಆರ್ಥಿಕ ಅಭಿವೃದ್ಧಿ ಮಾಡ್ತಾ ಇದ್ದೀವಿ ಅಂತೇಳಿ ಆರ್ಥಿಕವಾಗಿ ಯಥೇಚ್ಛವಾಗಿರ್ತಕ್ಕಂಥ ಸಂಪನ್ಮೂಲಗಳನ್ನೆಲ್ಲ ಹಾಳು ಮಾಡದೇನೆ ಅದನ್ನು ಸಂರಕ್ಷಿಟ್ಕೊಂಡು ಮುಂದಿನ ಪೀಳಿಗೆ ಕೂಡ ಅದನ್ನು ಕೊಡುಗೆ ನೀಡ್ತಕ್ಕಂಥದ್ದಕ್ಕೆ ನಾವಿಲ್ಲಿ ಸುಸ್ಥಿರ ಅಭಿವೃದ್ಧಿ ಅಂತ ಕರಿತೀವಿ. ಇನ್ನು ಅದರದ್ದೇ ಆದಂಥ ಒಂದಿಷ್ಟು ಸುಸ್ಥಿರ ಅಭಿವೃದ್ಧಿ ಉದ್ದೇಶಗಳು ಕೂಡ ಅದಾವೆ. ಅದು ಅಬ್ಜೆಕ್ಟಿವ್ಸ್ ಆಫ್ ಸಸ್ಟೈನಬಲ್ ಡೆವಲಪ್ಮೆಂಟ್ ಅಂತ ಕರಿತೀವಿ. ಅಂದ್ರೆ ಅದರಲ್ಲಿ ಬರ್ತಕ್ಕಂಥದ್ದು ಒಂದನೇದೇನು, ಬಡತನವಿಲ್ಲದಿರುವಿಕೆ. ಈಗ ಸುಸ್ಥಿರ ಅಭಿವೃದ್ಧಿಯಲ್ಲಿ ಕೂಡ ಏನು ಬರ್ತಕ್ಕಂಥದ್ದು ಬಡತನವಿಲ್ಲದಿರುವಿಕೆ. ಅಂದ್ರೆ 2030ರೊಳಗೆ, 30ರ ಒಂದು ಸಮಯದವರೆಗೂ ಕೂಡ ಏನು ದೇಶದಲ್ಲಿ ಬಡತನವನ್ನು ಹೋಗಲಾಡಿಸ್ತಕ್ಕಂಥದ್ದು, ಅಂದ್ರೆ ಅಲ್ಲಿ ಯಾವುದೇ ರೀತಿಯ ಬಡತನ ಇರದೇ ಇರತಕ್ಕಂಥದ್ದನ್ನು ನೋಡ್ಕೊಳ್ಬೇಕಾಗ್ತದೆ ಅಂತ ಹೇಳ್ತಾರೆ. ಅಂದರೆ ಎಲ್ಲರೂ ಕೂಡ ಅಲ್ಲಿ ಉದ್ಯೋಗ ಅವಕಾಶವನ್ನು ಪಡಿಬೇಕು, ಎಲ್ಲರಿಗೂ ಕೂಡ ಮೂಲಭೂತ ಸೌಕರ್ಯ ದೊರಿಬೇಕು ಮತ್ತು ಬಡತನದಿಂದ ಕೂಡ ಮುಕ್ತರಾಗಬೇಕನ್ನೋದು ಕೂಡ ಏನು ಸುಸ್ಥಿರ ಅಭಿವೃದ್ಧಿಯ ಮುಖ್ಯ ಉದ್ದೇಶವಾಗೈತಿ. ಅಂದ್ರೆ ದೇಶದಲ್ಲಿರ್ತಕ್ಕಂಥ ಬಡತನವನ್ನು ಹೋಗಲಾಡಿಸ್ತಕ್ಕಂಥದ್ದು ಇದು ಒಂದನೇದ್ದು. ಇನ್ನು ಒಳ್ಳೆಯ ಆರೋಗ್ಯ ಮತ್ತು ಯೋಗಕ್ಷೇಮ ಇದು ಎರಡನೇ ಉದ್ದೇಶ. ಈಗ ಅಭಿವೃದ್ಧಿ ಪ್ರಕ್ರಿಯೆಯನ್ನು ನಾವು ಹೆಂಗೆ ಕೈಗೊಳ್ತಾ ಇದ್ದೀವಿ ಹಾಗೆ ಒಳ್ಳೆಯ ಆರೋಗ್ಯ ಸೇವೆಗಳನ್ನು ಕೊಡ್ತಕ್ಕಂಥದ್ದು, ಯೋಗಕ್ಷೇಮ ಅಂದ್ರೆ ಅವ್ರ ಕಲ್ಯಾಣ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು. ಅಂದ್ರೆ ಅಲ್ಲಿ ಒಳ್ಳೆಯ ಆರೋಗ್ಯ ಸೇವೆಗಳನ್ನು ಕೊಡ್ತಕ್ಕಂಥದ್ದು, ಅವರಿಗೆ ಉಚಿತವಾಗಿ ವೈದ್ಯಕೀಯ ಸೌಲಭ್ಯಗಳಾಗಲಿ, ಕಲ್ಯಾಣ ಕಾರ್ಯಗಳನ್ನಾಗಲಿ ಒಳ್ಳೆಯ ರೀತಿಯಿಂದ ಏನು ಮಾಡಬೇಕು, ಎಲ್ಲರಿಗೂ ಆರೋಗ್ಯ ಸೇವೆಗಳನ್ನು ಕಲ್ಯಾಣ ಕಾರ್ಯಗಳನ್ನು ಮಾಡುವುದು ಕೂಡ ಸುಸ್ಥಿರ ಅಭಿವೃದ್ಧಿಯ ಉದ್ದೇಶ. ಇನ್ನು ಮೂಲಭೂತ ಸೌಕರ್ಯಗಳನ್ನು ಪೂರೈಸುವುದು. ಈಗಾಗಲೇ ಮೂಲಭೂತ ಸೌಕರ್ಯಗಳಂದ್ರೆ ಅದೇ ವಸತಿ ಯೋಜನೆಗಳಾಗಿರ್ಬೋದು, ಶಿಕ್ಷಣ ಆಗಿರ್ಬೋದು, ಆರೋಗ್ಯ ಸೇವೆ, ಆಮೇಲೆ ನೈರ್ಮಲ್ಯಗಳಾಗಿರ್ಬೋದು, ವಸತಿ ಸೌಕರ್ಯಗಳು, ಇವುಗಳನ್ನೆಲ್ಲ ಮೂಲಭೂತ ಸೌಕರ್ಯಗಳನ್ನು ಕೂಡ ಪೂರೈಸ್ತಾ ಹೋಗೋದು ಅದರ ಉದ್ದೇಶ ಏನು ಸುಸ್ಥಿರ ಅಭಿವೃದ್ಧಿ ಅಂದಾಗ ಏನು ಒಂದು ದೇಶ ಆರ್ಥಿಕವಾಗಿ ಅಭಿವೃದ್ಧಿ ಆಗಕ್ಕೆ ಸಾಧ್ಯ. ಮೂಲಭೂತ ಸೌಕರ್ಯಗಳಂದರೆ ಈಗಾಗಲೇ ಹೇಳಿದೆ, ವಸತಿ ಯೋಜನೆಗಳಾಗಲಿ, ಉದ್ಯೋಗಾವಕಾಶಗಳಾಗಲಿ, ಮೂಲಭೂತ ಶಿಕ್ಷಣವಾಗಲಿ, ಅವರು ಕೊಡ್ತಕ್ಕಂಥ ಆರೋಗ್ಯ ಸೇವೆಗಳಾಗಲಿ ಎಲ್ಲವನ್ನು ಕೂಡ ಪೂರೈಕೆ ಮಾಡ್ತಕ್ಕಂಥದ್ದು. ಇನ್ನು ಗುಣಮಟ್ಟದ ಶಿಕ್ಷಣ ಅಂದರೆ ಎಲ್ಲ ವಯೋಮಾನದವರಿಗೂ ಕೂಡ ಏನು ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತಕ್ಕಂಥದ್ದು ಸುಸ್ಥಿರ ಅಭಿವೃದ್ಧಿ ಉದ್ದೇಶ. ಅಂದ್ರೆ ಅವರಿಗೆ ಆಗಲೇ ನಮ್ಮ ಸರ್ಕಾರ ಕೂಡ ಹಲವಾರು ರೀತಿಯ ಒಳ್ಳೆಯ ಗುಣಮಟ್ಟದ ಶಿಕ್ಷಣ ಕೊಡೋಕೆ ಹಲವಾರು ರೀತಿಯ ಕಾರ್ಯಕ್ರಮಗಳನ್ನು ಕೂಡ ಹಾಕ್ತಾ ಇದೆ. ಉಚಿತ ಶಿಕ್ಷಣ ಕೊಡ್ತಾ ಇದೆ, ಉಚಿತ ಅವರಿಗೆ ಏನು ಆಹಾರ, ಬಟ್ಟೆ, ಬುಕ್ಗಳನ್ನಾಗಲಿ ಉಚಿತವಾಗಿ ಅವರಿಗೆ ಆಹಾರಗಳನ್ನು ಕೊಡ್ತಕ್ಕಂಥದ್ದು, ಬಿಸಿ ಊಟದ ಕಾರ್ಯಕ್ರಮಗಳಾಗಲಿ, ಉಚಿತ ಶಿಕ್ಷಣ ಕೊಡೋದಾಗಲಿ, ಅಂದ್ರೆ ಎಲ್ಲ ಜನಾಂಗಗಳು ಮತ್ತು ಎಲ್ಲ ಇರ್ತಕ್ಕಂಥ ಒಂದು ಆರ್ಥಿಕವಾಗಿ ಎಲ್ಲರಿಗೂ ಒಳ್ಳೆಯ ಗುಣಮಟ್ಟದ ಶಿಕ್ಷಣ ಕೊಡ್ತಕ್ಕಂಥದ್ದು ಕೂಡ ಏನು ಸುಸ್ಥಿರ ಅಭಿವೃದ್ಧಿಯ ಪ್ರಮುಖ ಉದ್ದೇಶವಾಗಿದೆ. ಇನ್ನು ಅವ್ರ ಜೀವನ ಮಟ್ಟವನ್ನು ಉತ್ತಮಪಡಿಸುವುದು ಅಂದರೆ ಸುಸ್ಥಿರ ಅಭಿವೃದ್ಧಿಯ ಮುಖ್ಯ ಉದ್ದೇಶ ಕೂಡ ಅದೇ.
ಜನರ ಜೀವನ ಮಟ್ಟವನ್ನು ಉತ್ತಮಪಡಿಸುವುದು. ಜನರ ಜೀವನ ಉತ್ತಮ ಪಡಿಸ್ಬೇಕಾದ್ರೆ, ಅವರ ಜೀವನ ಮಟ್ಟ ಉತ್ತಮವಾಗಿ ಬೇಕಾದ್ರೆ ಮುಖ್ಯವಾಗಿ ಏನು ಬೇಕು? ಉದ್ಯೋಗಾವಕಾಶ ಬೇಕು. ಅದೇ ರೀತಿ ಶಿಕ್ಷಣ ಆಗಲಿ, ಉದ್ಯೋಗಾವಕಾಶ, ವಸತಿ ಎಲ್ಲವನ್ನು ಸಂಪೂರ್ಣವಾಗಿ ಕೊಡ್ತಾ ಹೋಗ್ಬಿಟ್ರೆ ಅವ್ರ ಜೀವನ ಮಟ್ಟ ಕೂಡ ಏನಾಗ್ತದೆ ರೀ? ಉತ್ತಮಪಡಿಸ್ಕೊಳ್ಳಾಕ ಸಾಧ್ಯವಾಗ್ತದೆ ಅಂತ ಹೇಳ್ಬೋದು. ಅದು ಒಂದು. ಇನ್ನು ಅದೇ ರೀತಿ ಆರನೇದು ಮಾಲಿನ್ಯರಹಿತ ಪರಿಸರ ನಿರ್ವಹಿಸುವುದು. ಅಂದರೆ ಈಗ ನಾವು ಏನು ಮಾಡ್ತಾಯಿದ್ವಿ, ಇಂದಿನ ಒಂದು ಪೀಳಿಗೆ ಏನು ಮಾಡ್ತಿದ್ವಿ, ಪರಿಸರವನ್ನು ಹೆಚ್ಚು ನಾಶ ಮಾಡ್ತಾಯಿದ್ವಿ. ವಾಯು ಮಾಲಿನ್ಯ ಆಗ್ತಾಯಿದೆ, ಜಲಮಾಲಿನ್ಯ, ಶಬ್ದ ಮಾಲಿನ್ಯ, ಭೂ ಮಾಲಿನ್ಯ, ಇವುಗಳನ್ನೆಲ್ಲವನ್ನು ತಡೆಗಟ್ಟುವುದು ಕೂಡ ಅದರ ಉದ್ದೇಶ. ಯಾಕಂದ್ರೆ ಮಾಲಿನ್ಯರಹಿತ ಪರಿಸರ ನಿರ್ಮಾಣ ಮಾಡಿದ್ವಿ ಅಂದ್ರೆ ನಮ್ಗೆ ಉತ್ತಮವಾದ ಗಾಳಿ ಸಿಗ್ತದೆ, ಉತ್ತಮವಾದ ಆರೋಗ್ಯ, ನಾವು ಸದೃಢರಾಗಿ ಬೆಳೆಯೋಕೆ ಸಾಧ್ಯ ಆಗ್ತದೆ. ಈ ರೀತಿಯಾಗಿ ಕಾಣ್ಕೊಳ್ಬೇಕಾದ್ರೆ ಮಾಲಿನ್ಯರಹಿತ ಪರಿಸರ ನಿರ್ಮಾಣ ಮಾಡಬೇಕು. ಅಂದ್ರೆ ಅಲ್ಲಿ ಯಾವುದೇ ರೀತಿಯ ಮಾಲಿನ್ಯ ಕಂಡು ಬರಬಾರ್ದು. ಭೂ ಮಾಲಿನ್ಯ ಆಗಲಿ, ವಾಯು ಮಾಲಿನ್ಯ ಆಗಲಿ, ಜಲ ಮಾಲಿನ್ಯ ಆಗಲಿ, ಶಬ್ದ ಮಾಲಿನ್ಯವಾಗಲಿ, ಇವುಗಳ ನಿರ್ಮಾಣವನ್ನು ಏನು ಆಗದೇ ರೀತಿಯೊಳಗೆ ನಾವು ಪರಿಸರವನ್ನು ಸಂರಕ್ಷಿಸಿಕೊಳ್ಬೇಕು ಅಂತ ಹೇಳ್ತಾರೆ. ಅಂದಾಗ ಮಾಲಿನ್ಯರಹಿತ ಪರಿಸರ ನಿರ್ಮಾಣ ಮಾಡಿದ್ವಿ ಅಂದ್ರೆ ಸುಸ್ಥಿರ ಅಭಿವೃದ್ಧಿ ಉದ್ದೇಶ ಕೂಡ ಅಲ್ಲಿ ಈಡೇರ್ತದೆ ಅಂತ ಹೇಳ್ತಾರೆ. ಅದೇ ರೀತಿ ಏಳನೇದು ಅಂತರ್ಜನಾಂಗೀಯ ಸಮಾನತೆಯನ್ನು ಸಾಧಿಸುವುದು. ಅಲ್ಲಿರ್ತಕ್ಕಂಥ ಜನಾಂಗದಾಗಲಿ, ಲಿಂಗ ಸಮಾನತೆ ಆಗಲಿ, ಲಿಂಗದಲ್ಲಿ ಆಗ್ತಕ್ಕಂಥ ಭೇದ ಭಾವಗಳನ್ನಾಗಲಿ ಅಲ್ಲಿ ಸಮಾನತೆಯನ್ನು ಕಾಯ್ದುಕೊಳ್ಬೇಕು. ಮೇಲು ಕೀಳಾಗಲಿ ಅಥವಾ ಹೆಣ್ಣು ಗಂಡು ಅಂತ ಆಗಲಿ, ಇವುದ್ರಲ್ಲಿರ್ತಕ್ಕಂಥ ಅಂತರ್ಜನಾಂಗೀಯ ಅಸಮಾನತೆಯನ್ನು ಹೋಗಲಾಡಿಸಿ ಸಮಾನತೆಯನ್ನು ಸಾಧಿಸುವುದು ಕೂಡ ಅದರದ ಮುಖ್ಯ ಉದ್ದೇಶ. ಇನ್ನು ಅದೇ ರೀತಿ ಎಂಟನೇದು ಶೂನ್ಯ ಹಸಿವು. ಅಂದ್ರೆ ಹಸಿವಿನ ಪ್ರಮಾಣ ಕೂಡ ಕಡಿಮೆ ಮಾಡ್ತಕ್ಕಂಥದ್ದು. ಅಲ್ಲಿ ಉತ್ತಮ ಪೌಷ್ಟಿಕ ಆಹಾರ ಕೊಡ್ತಕ್ಕಂಥದ್ದಾಗಲಿ, ಕೃಷಿಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡ್ತಕ್ಕಂಥದ್ದಾಗಲಿ, ಹೆಚ್ಚಿನ ಉತ್ಪಾದನೆ ಮಾಡ್ತಕ್ಕಂಥದ್ದಾಗಲಿ, ಆಮೇಲೆ ಸಮಾಜದಲ್ಲಿರ್ತಕ್ಕಂಥ ಅಥವಾ ಆರ್ಥಿಕವಾಗಿ ಎಲ್ಲರೂ ಕೂಡ ಏನು ಹಸಿವಿನಿಂದ ಯಾರೂ ಕೂಡ ಸಾಯದೇ ರೀತಿಯನ್ನು ನೋಡಿಕೊಳ್ಳುವುದು. ಅಂದ್ರೆ ಹಸಿವನ್ನು ಕೂಡ ಶೂನ್ಯವಾಗಿ ಮಾಡ್ತಕ್ಕಂಥದ್ದು, ಅದು ಕೂಡ ಅದರ ಮುಖ್ಯ ಉದ್ದೇಶ. ಇನ್ನು ಪ್ರಕೃತಿ ಸಂಪನ್ಮೂಲಗಳ ಶೋಷಣೆ ನಿಯಂತ್ರಿಸುವುದು. ಅಂದರೆ ಪ್ರಕೃತಿಯಲ್ಲಿರ್ತಕ್ಕಂಥ ಸಂಪನ್ಮೂಲಗಳನ್ನು ಯಥೇಚ್ಛವಾಗಿ ಬಳಕೆಯನ್ನು ಮಾಡ್ಕೊಳ್ತಕ್ಕಂಥದ್ದನ್ನು ಕೂಡ ನಿಯಂತ್ರಣ ಮಾಡ್ತಕ್ಕಂಥದ್ದು. ಅಂದರೆ ಬೇಕಾಬಿಟ್ಟಿ ನಮಗೆ ಯೂಸ್ ಮಾಡ್ತಕ್ಕಂಥದ್ದಾಗಲಿ, ಅದರ ಮೇಲೆ ಹೆಚ್ಚಿನ ಉಚಿತವಾಗಿ ಸಿಗ್ತಾ ಇದೆ ಅಥವಾ ನಮಗೆ ಹೇರಳವಾಗಿ ಐತೆ ಅಂದಾಗ ಆ ಸಂಪನ್ಮೂಲಗಳನ್ನು ಹೆಚ್ಚು ಹೆಚ್ಚು ಬಳಕೆ ಮಾಡಿಕೊಳ್ಳೋದನ್ನು ಕೂಡ ನಿಯಂತ್ರಣ ಮಾಡಬೇಕು. ಅಂದಾಗ ಏನಾಗ್ತೈತೆ, ಅದು ಮುಂದಿನ ಪೀಳಿಗೆಗೆ ಉಳಿಯೋಕೆ ಸಾಧ್ಯವಾಗ್ತದೆ. ಹಾಗಾಗಿ ಶೋಷಣೆಯನ್ನು ಕೂಡ ನಿಯಂತ್ರಿಸುವುದು ಕೂಡ ಮುಖ್ಯ ಉದ್ದೇಶ. ಇನ್ನು ಶುದ್ಧ ನೀರು ಮತ್ತು ನೈರ್ಮಲ್ಯ ಬೆಳವಣಿಗೆ. ಅಂದರೆ ನಾವು ಕುಡಿತಕ್ಕಂಥ ನೀರಾಗಲಿ, ಶುದ್ಧವಾದ ವಾತಾವರಣ ಆಗಲಿ, ಮತ್ತು ನೈರ್ಮಲ್ಯ ಅಂದ್ರೆ ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ವಾತಾವರಣವಾಗಲಿ, ಸ್ವಚ್ಛತೆಯನ್ನು ಇಟ್ಕೊಳ್ತಕ್ಕಂಥದ್ದು, ಒಳಚರಂಡಿ ನಿರ್ಮಾಣ, ಅಲ್ಲಿ ಗಲೀಜಾಗದೇ ಇರತಕ್ಕಂಥದ್ದು ನೋಡ್ಕೊಳ್ಳೋದು, ಆಮೇಲೆ ಶುದ್ಧ ನೀರನ್ನು ಕುಡಿತಕ್ಕಂಥದ್ದು, ಇವೆಲ್ಲ ಕೂಡ ಏನು ಸುಸ್ಥಿರ ಅಭಿವೃದ್ಧಿ ಉದ್ದೇಶಗಳೇ. ಅಂದ್ರೆ ಒಂದು ಸುಸ್ಥಿರವಾಗಿ ನಾವು ಅಭಿವೃದ್ಧಿ ಹೊಂದಬೇಕಾದ್ರೆ ಅಥವಾ ಆರ್ಥಿಕವಾಗಿ ನಾವು ಅಭಿವೃದ್ಧಿಯನ್ನು ಕಾಣ್ಕೊಳ್ಬೇಕಾದ್ರೆ ಈ ರೀತಿಯ ಹತ್ತು ಹಲವಾರು ಅಂಶಗಳನ್ನು ಅಥವಾ ಉದ್ದೇಶಗಳನ್ನು ಈಡೇರಿಸಿಕೊಳ್ಬೇಕಾಗ್ತದೆ. ಇಲ್ಲಿ ಸುಸ್ಥಿರ ಅಭಿವೃದ್ಧಿ ಮುಖ್ಯವಾದ ಇರ್ತಕ್ಕಂಥ ಅಂಶ ಅಂದರೆ ಏನು, ಆರ್ಥಿಕ ಅಭಿವೃದ್ಧಿ ಜೊತೆಗೆ ಒಂದು ಏನು ಪರಿಸರ ಸಂರಕ್ಷಣೆ ಮಾಡೋದು ಕೂಡ ಅದರದ ಮುಖ್ಯವಾದ ಗುರಿಯಾಗಿರ್ತದೆ. ಅಂದಾಗ ಸುಸ್ಥಿರ ಅಭಿವೃದ್ಧಿ ಆಗಕ್ಕೆ ಸಾಧ್ಯವಾಗ್ತದೆ ಅಂತ ಹೇಳ್ಬೋದು. ಅಂದ್ರೆ ಈಗಾಗಲೇ ಹೇಳಿದೆ, ಭವಿಷ್ಯದ ಪೀಳಿಗೆಗಳನ್ನು ಅವಶ್ಯಕತೆಗಳೊಂದಿಗೆ ಯಾವುದೇ ರೀತಿಯ ಸಂಧಾನ ಮಾಡಿಕೊಳ್ಳದೆ ಈಗಿನ ಪೀಳಿಗೆಗಳ ಒಂದು ಏನು ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳುವುದು. ಅಂದ್ರೆ ಇರ್ತಕ್ಕಂಥ ಸಂಪನ್ಮೂಲವನ್ನು ನಾವು ಹೀಗೆ ಹೇರಳವಾಗಿ ಬಳಕೆ ಮಾಡಿಕೊಳ್ಳುವ ಬದಲು ಮುಂದಿನ ಪೀಳಿಗೆ ಕೂಡ ಸ್ವಲ್ಪ ಸಂಪನ್ಮೂಲಗಳನ್ನು ಸಂರಕ್ಷಿಸಿ ಇಡ್ತಕ್ಕಂಥದ್ದು. ಅಂದಾಗ ಏನಾಗ್ತೈತಿ, ಮುಂದಿನ ಪೀಳಿಗೆ ಕೂಡ ಬೆಳವಣಿಗೆ ಆಗಕ್ಕೆ ಸಾಧ್ಯ ಆಗ್ತದೆ. ಈ ರೀತಿಯಾಗಿ ಏನಾಗ್ತೈತಿ ಇಲ್ಲಿ ಸುಸ್ಥಿರ ಅಭಿವೃದ್ಧಿಯ ಅರ್ಥ, ಸುಸ್ಥಿರ ಅಭಿವೃದ್ಧಿಯ ಒಂದಿಷ್ಟು ಮುಖ್ಯ ಉದ್ದೇಶಗಳನ್ನು ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಉಪಯುಕ್ತ ಅನಿಸೈತಿ ಅಂದ್ಕೊತೀನಿ. ಹಾಗಾಗಿ ನಾ ಈಗಾಗಲೇ ಹೇಳಿದೆ, ಪ್ರಥಮವಾಗಿ ಹೇಳಿರ್ತಕ್ಕಂಥದ್ದೇ. ಇಲ್ಲಿಯೂ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ thank you.